ಹೇ ಕಿರಿಕು. ಕಿರಿಕು.
ಆಮೇಲೆ ಅಜ್ಜಿ ಹೂವು ಕಟ್ಟಕ.
ದರ್ಶು, ಲೋ ದರ್ಶು. ಅಯ್ಯ ಅಯ್ಯ ಬಿಡು, ಕಾಯಿ ತುರಿಬೇಕು ನಾನು. ಏಯ್ ಏಯ್, ಬಿಡ್ಲ ಬಿಡ್ಲ ಬಿಡು ಬಿಡು ಮನೆ, ಬೇಡ ಬಿಡು. ಕಿರಿಕು ಎಲ್ಲಿ ದರ್ಶು?
ಅಪ್ಪ, ಕುತ್ಕೊಂಡು ಮಾಡ, ನಿಂತ್ಕೊಂಡು ಮಾಡ್ಲಾ? ಅಪ್ಪ, ಕುತ್ಕೊಂಡು ಮಾಡ್ಲಾ?
ನಿಂತ್ಕೊಂಡೆ.
ಕುತ್ಕೊಂಡೆ ಮಾಡ್ತೀನಿ.
ಇದೆಲ್ಲ ಕಾಣಿಸುತ್ತಾ?
ತಡಿ, ಮುಂದೆ ಕುತ್ಕೊಳ್ಳೋಣ ಸ್ವಲ್ಪ.
ಫೋನ್ ಹಂಗಿಲ್ಲ ಮಾಡ. ದರ್ಶು, ನಿಂಗೆ ಇಟ್ಕಲ್ಲ ಬಿಡ. ಬಾ ಬರಪ್ಪ. ನಾನು ಕೊಡಲ್ಲ. I.
Smile please. ನಿಲ್ಸಪ್ಪ ಅಣ್ಣ, ನಿಲ್ಸ್ಬಿಟ್ಟು ಸ್ಮೈಲ್ ಮಾಡಪ್ಪ.
ಸ್ಮೈಲ್ ಮಾಡಕ್ ಆಯ್ತದ ಈ ಟೈಮಲ್ಲಿ? ನಿಮ್ಮ ಅಮ್ಮ ಎಂತ ಕೆಲಸ ಕೊಟ್ಟಿರೋದು, ಸ್ಮೈಲ್ ಹೆಂಗ್ ಮಾಡ್ತಾರೆ?
ಹಿಂಗ್ ಮಾಡು ಸ್ಮೈಲ್ನ.
ಸ್ಮೈಲ್.
ಮಾಡಪ್ಪ, ಮಾಡು. ಏ, ಒಂದೇ
ಇದು ನೋಡ್ತಾ ಇದ್ರೆ ನಂಗಿದು ಬೇಕಿತ್ತ ಮಗನೇ ನಂಗೈತದೆ.
ಏ, ಮರತೆಗೆ ಬಿಡೋಣ.
ಸ್ಮೈಲ್ ಬರಲ್ಲ ನಂಗೆ ಇವಾಗ, ಕಣ್ಣಲ್ಲಿ ನೀರು ಬರ್ತದೆ.
ಏ.
ದರ್ಶು.
ದಶು.
ಅಮ್ಮ.
ಆ?
ಈ ತೆಂಗಿನಕಾಯಿ ತುರಿತಾರದೇನ್ ಕೇಳು.
ಏನಕ್ಕೆ?
ಏನ್ ಕೇಳು.
ಎಂದಕ್ಕೆ, ಎಂದಕ್ಕಪ್ಪ?
ಕೊಬ್ಬರಿ ಮಿಠಾಯಿ ಮಾಡಕ್ಕೆ.
ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ಕಾಯಿ ತುರಿತಾ ಇದ್ದೀವಿ. ನೋಡಿ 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 ನೋಡಿ, ಇದಿದೆಯಲ್ಲ, ಇದರಿಂದ ಕಾಯಿನ ತುರಿತಾ ಇರೋದು. ನೋಡಿ ನೋಡಿ, ಈ ತಟ್ಟೆಗೆ ಸೇರ್ಕೊಂಡಿದೆ ನೋಡಿ, ಈ ಥರ ನೋಡಿ. ಅದ್ರೊಳಗೆ
ಬಿಲ್ಡಪ್ ಜಾಸ್ತಿ ಆಯ್ತಂತೆ ನಿಂದು.
ಅದ್ರೊಳಗೆ ಹಾಕಿದ್ದಾರೆ.
ದರ್ಶು.
ಅಪ್ಪ ಮಾಡ್ತಿದ್ದಾರೆ ಇದನ್ನ.
ಬಾಯ್ಲಿ.
ನೋಡಪ್ಪ ಇಲ್ಲಿ ಫ್ರೆಂಡ್ಸ್ ಮುಖನ ಇವ್ರೆ ಅಪ್ಪ.
ನೋಡು ದರ್ಶು, ಬಾ ಈ ಕಡೆ ಬಾ.
ನಿಂದಲ್ಲ ದಶು.
ಬಾ ಮನೆ.
ಇದಾಗ್ತರಪ್ಪ, ಕೈಗೆ ಕುಯ್ಕೊಬಿಟ್ಟದ ಮನೆ.
ಹೌದಾ?
ಹ್ಮ್.
ಕುಯ್ಕೊಂಡ್ರೆ ಕುಯ್ಕೊಳ್ಳಿ ಬಿಡು.
ಇದ್ರ ಸೇರ್ಸಿದ್ಯಾ? ಕೈ ತುರಿಯಕ್ ಹೋಗ ಅವನು. ಅವನ ಕೈಗೆ ಕುಯ್ಕೊಬಿಟ್ಟಿಯ ಕೈ ತುರಿಯಕ್ ಹೋಗಿ.
ಹೌದಾ?
ಹ್ಮ್, ಹುಷಾರ ಮಾಡು, ಹೀಗೆ ಕುಯ್ಕತಿಯ. ಈಗ ಮತ್ತೀಯ ತೋರ್ಸು. ಎಷ್ಟದೆ ಈಗ ತೋರ್ಸು. ಸ್ವಲ್ಪ ಅದೇ.
ಇದ್ರೊಳಗಡೆ ಐತೆ, ಇರೋ ತೋರಿಸ್ತೀನಿ ಹೆಂಗದೆ ಅಂತ.
ಒಳಗಡೆ? ಇದ್ರೊಳಗಡೆ ಹೆಂಗದಪ್ಪ? ಇದ್ರೊಳಗಡೆ?
ಇದ್ರೊಳಗಡೆ ಐತೆ.
ತೋರ್ಸು ಹೆಂಗದೆ ಇದ್ರೊಳಗಡೆನ?
ಇದ್ರೊಳಗಡೆ ಐತೆ ತುರಿದಿರೋದೆಲ್ಲ. ಬಾರಪ್ಪ ಬಾ.
ಆ ಸ್ಪೂನ್ ಹಿಡಿದಿರಲ್ಲ, ಅದ್ರೊಳಗಡೆನ?
ಇದ್ರಲ್ಲಿ ಐತೆ ಕಣೋ, ನಾನು ತುರಿತಾ ಇದೀನಲ್ಲ.
ಈ ತಟ್ಟೆ ಒಳಗಡೆನ?
ನನ್ನ ಕೈಯಲ್ಲಿ ಇದೆಯಲ್ಲ.
ಇಲ್ಲಿ ಇದ್ರಲ್ಲ?
ಹ್ಮ್.
ತೋರ್ಸು ಬೇಗ, ಟೈಮ್ ಇಲ್ಲ.
ನೋಡ್ದಾ, ನೋಡಿ ಹಿಂಗೆ ಹೆಂಗ್ ಸುರಿತೀನಿ ಅಂತ ನೋಡ ಹಂಗೆ.
ಹಾಕು ಹಾಕು ಹಾಕು.
ಮಳೆ ಬಂತೇನ ನೋಡು.
ಹಿಡ್ಕೊ.
ಆಫ್ ಮಾಡು.
ಹಾಕ್ ಮಾಡು.
ಮಳೆ ಬಂತು.